Namaste everyone, my name is Saitej. Today we are doing this interview. Sir is good politician and ZP member. Sir is explaining about Reiki meditation and astrology prediction. Sir, please introduce yourself.
ನಮಸ್ಕಾರ, ನನ್ನ ಹೆಸರು ಮಾರುತಿ ಅಂತೇಳಿ. ಒಡ್ಡಟ್ಟಿ ಕ್ಯಾಂಪ್ ಅವ್ರು ನಾವು. ರಾಜಕೀಯದಲ್ಲಿ ಒಂದು ಸುಮಾರು ಒಂದು 10-12 ವರ್ಷದಿಂದ ಇದ್ದೀವಿ. ಆಮೇಲೆ ಜಿಲ್ಲಾ ಪಂಚಾಯತ್ ಮೆಂಬರ್ ಇದ್ದರು ನಮ್ಮ ಮನೆಯವರು. ಸೊ 15 ವರ್ಷದಿಂದ ನಾನು ರಾಜಕೀಯದಲ್ಲಿದ್ದೀನಿ. ಭಾಳ ಸ್ಟ್ರೆಸ್ ರಾಜಕೀಯ ಅಂದ್ರಪ್ಪ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅವ್ರು ಬಂದು ಅದನ್ನು ಇದನ್ನ ಅಂತೇಳಿ ಸಿಕ್ಕಾಪಟ್ಟೆ ಟೆನ್ಷನ್ನು, ಸಿಕ್ಕಾಪಟ್ಟೆ ಇದು. ಆದ್ದರಿಂದ ನಾನು ಒಂದು ಸ್ವಲ್ಪ ಡಿಪ್ರೆಷನ್ ಹೋಗಿ ಸ್ವಲ್ಪ BP, sugar ಇವೆಲ್ಲ ಬಂದ್ಬಿಟ್ಟಿತ್ತು. ಲಾಸ್ಟ್ ಒಂದು 2 ಇಯರ್ಸಿಂದ ನಾನು ಸ್ವಲ್ಪ ರೇಖಿ ಇದಕ್ಕೆ ಗುರೂಜಿ ಅವ್ರ ಕಡೆ, ಬಸವ ಗುರೂಜಿ ಅವ್ರ ಕಡೆ ಬರ್ತಾ ಇದ್ದೀನಿ. ಅವಾಗಿಂದ ನನಗೆ ಒಂದು 6 ಮಂತ್ ರೇಖಿ ಪ್ರಾಕ್ಟೀಸ್ ಮಾಡ್ತಾ ಹೋಗಿಂದ ನನಗೆ BP normal ಆಗಿಬಿಡ್ತು. ಹುಬ್ಳಿಗೆ ಹೋಗಿ ಚೆಕ್ ಮಾಡಿದ್ರಪ್ಪ ಅಂದರೆ ಡಾಕ್ಟ್ರು ಕೂಡ ಭಾಳ ಗಾಬರಿ ಆಗ್ಬಿಟ್ರು. ಇದು ಹೆಂಗ್ರಿ ನಾರ್ಮಲ್ ಆಯಿತು ಅಂತೇಳಿ ಭಾಳ ಇದು ಮಾಡಿದ್ರು. ಅವಾಗ ಹೇಳಿದೆ ನಾನು ಧ್ಯಾನ ಮಾಡ್ತಾ ಇದ್ದೀನಿ ಹಾಗಂತೆಲ್ಲ ಹೇಳಿದಿರಪ್ಪ ಅಂದರೆ ಅವರು ಡಾಕ್ಟ್ರು ಭಾಳ ಚೆನ್ನಾಗೈತೆ, ಹಿಂಗೆ ಕಂಟಿನ್ಯೂ ಮಾಡ್ರಿ ಅಂತ ಹೇಳಿದ್ರು. ಅದಾಗಿಂದೆ ಗುರುಗಳು ನಮಗೆ ಒಂದು ಹೋಮ ಮಾಡೋಕ್ಕೆ ಹೇಳ್ಕೊಟ್ರು, ಗಣಪತಿ ಹೋಮನ. ಅದು ಭಾಳ ಸಿಂಪಲಾಗಿ ಒಂದು 2ರಿಂದ 3 ನಿಮಿಷ ಮಾತ್ರ ಮಾಡೋದು ಹೋಮ ಅದು. ನಾನು ನನ್ನ ಮಕ್ಕಳು ಕೂಡ ಸಹ ಮಾಡ್ಕೊತ ಹೋಗ್ತಾ ಇದೀವಿ. ಈ ಲಾಸ್ಟ್ 1 ಇಯರಿಂದ ನನ್ನ ಮಕ್ಕಳು ಭಾಳ ಚೆನ್ನಾಗಿ ಓದ್ತಾ ಇದ್ದಾರೆ, ಭಾಳ ಎಜುಕೇಷನ್ ಇದಾಗಿದೆ, ಮನ ಎಲ್ಲದಕ್ಕೂ ವಿಶೇಷವಾಗಿ ಮನೆಯಲ್ಲಿ ನೆಮ್ಮದಿ ಇದೆ, ಮನೆಯಲ್ಲಿ ಸಂತೋಷ ಇದೆ, ಭಾಳ ಚೆನ್ನಾಗಿದ್ದೀವಿ. ಎಲ್ಲರೂ ಧ್ಯಾನ ಪ್ರಾಕ್ಟೀಸ್ ಮಾಡಬೇಕು. ಮಾಡಿದ್ರಪ್ಪ ಅಂದರೆ ಆಧ್ಯಾತ್ಮದ ಕಡೆ ಎಲ್ಲರೂ ಹೋಗ್ತಾ ಇದ್ರಪ್ಪ ಅಂದ್ರೆ ಮನ ನೆಮ್ಮದಿ ಸಿಗುತ್ತೆ, ಈ ಭೂಮಿ ಮೇಲೆ ಬಂದಿದ್ದಕ್ಕೂ ಒಂದು ಸಾರ್ಥಕತೆ ಸಿಗುತ್ತೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಧ್ಯಾನ ಮಾಡೋದು ಒಳ್ಳೇದು ಅಂತೇಳಿ ಹೇಳ್ತೀನಿ.
Thank you.